ಹಾಯ್ ಎಲ್ರಿಗೂ ನಮಸ್ಕಾರ. Welcome back to our YouTube channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಹುಷಾರಾಗಿದ್ದೀರಾ ಅಂದ್ಕೊಂಡಿದ್ದೇನೆ. ಈಗ ಒಂದು ಮಧ್ಯಾಹ್ನ ಆಗ್ತಾ ಬಂತು. ಮಧ್ಯಾಹ್ನ ಅಂದರೆ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೇನೆ. ಬೆಳಿಗ್ಗೆದ್ದು ಒಂದು ರೌಂಡ್ ಎಲ್ಲ ಕೆಲಸ ಎಲ್ಲ ಮುಗಿಸಿ ಮಧ್ಯಾಹ್ನಕ್ಕೆ ಒಂದು ತಿಮಾರೆದ್ದು ಒಂದೆಲಗದ್ದು ಚಟ್ನಿ ಮಾಡುವ ಅಂತ. ಈಗ ಏನಾಗ್ಬಿಟ್ಟಿದೆ ಅಂತ ಹೇಳಿದರೆ, ಇವಾಗ ಭೂತಗಳ ಸೀಸನು. ಯಾವಾಗಲೂ ನಮ್ಮ ಮನೆಯವರಿಗಂತೂ, ಈ ನಮ್ಮಲ್ಲಿ ಎಲ್ಲ ಗಂಡಸರಿಗೆಲ್ಲ ಯಾವಾಗಲೂ ರಾತ್ರಿ ಹೊತ್ತಲ್ಲಿ ಭೂತಕ್ಕೆ ಹೋಗೋದೊಂದೇ ಕೆಲಸ, ಹಗಲು ಊಟ ಎಲ್ಲ ಇರ್ತದೆ. ಹಾಗಾಗಿ ಹೆಂಗಸರು ಮಕ್ಕಳೆಲ್ಲ ಮನೇಲಿ ಇರ್ತೇವೆ. ಅದಕ್ಕೋಸ್ಕರ ಏನು ಮಾಡ್ತೇವೆ ಅಂತ ಹೇಳಿದರೆ, ಮೀನು ಸಾರೆಲ್ಲ ಇದ್ರೂ ರಾತ್ರಿಗೆ ಎತ್ತಿಟ್ಬಿಡ್ತೇವೆ. ಮಧ್ಯಾಹ್ನಕ್ಕೆ ಇದು ಚಟ್ನಿ ಏನಾದರೂ ಮಾಡ್ಕೊಳ್ತೇವೆ. ಸೆಕೆ ಬೇರೆ ಅಲ್ಲ, ಚಟ್ನಿ ಆಮೇಲೆ ಮೊಸರೆಲ್ಲ ಇದ್ದರೆ ಒಳ್ಳೆ ಊಟ ಸೇರ್ತದೆ ಅಂತ. ಊಟ ಮಾಡಲಿಕ್ಕೇ ಕಷ್ಟ, ಮತ್ತಿನ್ನೇನು ಮಾಡೋದು, ಸ್ವಲ್ಪ ಮೊಸರು ಹಾಕಿಕೊಂಡು ಉಪ್ಪಿನಕಾಯಿ ಎಲ್ಲ ಸೇರಿಸ್ಕೊಂಡು ಊಟ ಮಾಡೋದು. ಹಾಗೆ ಹಾಗೆ ಈಗ ಬೆಳಿಗ್ಗೆ ಸ್ವಲ್ಪ ಕಟ್ಟಿಗೆ ಎಲ್ಲ ಎತ್ತಾಕಿದೆವು. ಸ್ವಲ್ಪ ಮೋಡ ಥರ ಇತ್ತು, ಹಾಗಾಗಿ ನಾನು ಮತ್ತು ನನ್ನ ಮಗ ಕತ್ತಿ ಕಟ್ಟಿಗೆ ಸ್ವಲ್ಪ ಎತ್ತಾಕಿದೆವು. ಅಂದರೆ ಹಾಗೇನೆ ಅಲ್ವಾ ಕೆಲಸ, ಸ್ವಲ್ಪ ಈ ಟೈಮಲ್ಲಿ ಸ್ವಲ್ಪ ಕೆಲಸ ಜಾಸ್ತಿ, ಕಟ್ಟಿಗೆ ಜೋಡಿಸೋದಿರ್ಬೋದು, ಅಂಥದ್ದೆಲ್ಲ, ಸುಡುಮಣ್ಣು ರೆಡಿ ಮಾಡೋದಿರ್ಬೋದು, ಇಂಥದ್ದೆಲ್ಲ ಇರ್ತದೆ. ಸ್ವಲ್ಪ ಸ್ವಲ್ಪ ಕೆಲಸದವರನ್ನು ಕರೆಯೋದು, ಇನ್ನು ಸ್ವಲ್ಪ ನಾವೇ ಮಾಡ್ಕೊಳ್ಳೋದು ನಮಗೆ ಆಗುವಂಥ ಕೆಲಸವನ್ನು. ಹಾಗೆ ಹಾಗೆ ಇಲ್ಲಿ ನನ್ನ ಮಗ ನೀರು ಹಿಡಿತಾ ಇದ್ದಾನೆ. ಒಂದು ರೌಂಡು ಕೆಲಸ ಎಲ್ಲ ನಾವು ಮುಗಿಸಿ ಮನೆಯೊಳಗೆ ಹೋಗಿ ಸ್ವಲ್ಪ ಮಜ್ಜಿಗೆ ಎಲ್ಲ ಕುಡಿದು, ಈಗ ಇಲ್ಲಿ ಇದರದ್ದು ಯಾವುದು ಅಡಿಕೆ ಸಸಿದ್ದು ಹುಲ್ಲು ತೆಗೆಯುವ ಅಂತ ಬಂದಿದ್ದೇವೆ. ಫುಲ್ಲು ಹುಲ್ಲು ಬಂದುಬಿಟ್ಟಿದೆ. ನನ್ನ ಮಗಂದೊಂದು ನೀರು ಹಿಡಿಯೋ ಕೆಲಸ ನಡೀತಾ ಉಂಟು. ನನ್ನ ಹಸ್ಬೆಂಡ್ ಸ್ವಲ್ಪ ಹಿಡಿದ್ರು ಆಗ, ಮತ್ತು ಪೂರ್ತಿ ಹಿಡೀಲಿಕ್ಕಾಗಲಿಲ್ಲ. ಮತ್ತು ಅದು ನೀರು ಹಿಡಿದ್ರೇ ಆ ಹುಲ್ಲು ತೆಗಿಲಿಕ್ಕೆ ಆಗೋದಿಲ್ಲ, ಅಂದರೆ ಟೈಟಾಗಿರ್ತದೆ. ಹಾಗಾಗಿ ಈಗ ಅವ್ನು ನೀರು ಹಿಡಿತಾ ಇದ್ದಾನೆ, ನಾನು ಹಾಗೇನೆ ಸ್ವಲ್ಪ ಹುಲ್ಲು ತೆಗೆಯುವ ಅಂತ. ಇಲ್ಲೊಂದು ಕಲೆ ಕಾಣಿಸ್ತಾ ಇರ್ಬೋದು ನಿಮಗೆ, ಈ ಕಲೆ ಹಿಂದೆ ಒಂದು ಸ್ಟೋರಿನೇ ಇದೆ ಅಂತ ಹೇಳ್ಬೋದು. ನೀವು ಕೇಳಿದರೆ ನಗು ಬರ್ಬೋದು ನಿಮಗೆ, ಈ ಥರನೂ ಅವಸ್ಥೆ ಇದೆಯಾ ಅಂತ. ನನ್ನ ಕ್ರಿಮಿನಲ್ ಮೈಂಡಿಂದಾಗಿ ಈ ಕಲೆ ಆಗಿರುವಂಥದ್ದು ನನಗೆ. ಮೊನ್ನೆ ಒಂದು ದಿವಸ ಹೀಗೇನೆ ಮದುವೆಗೆ ಹೋಗೋದಕ್ಕೆ ಅಂತ ರೆಡಿ ಆಗ್ತಿದ್ದೆ. ಅನ್ಎಕ್ಸ್ಪೆಕ್ಟೆಡ್ ಮದುವೆಗೆ ಹೋದದ್ದು ಅಂತ ಹೇಳ್ಬೋದು. ನನ್ನ ಹಸ್ಬೆಂಡ್ ಹೋಗೋದು ಅಂತ ಇತ್ತು, ಅವರಿಗೆ ಇನ್ನೊಂದು ಫಂಕ್ಷನ್ ಇದ್ದದ್ದು ಮರ್ತೋಗಿತ್ತು. ಹಾಗಾಗಿ ಸಡನ್ನಾಗಿ ನೆನಪಾಯಿತು. ಹಾಗೆ ಈ ಮದುವೆಗೆ ನನಗೂ ಹೋಗ್ಲಿಕ್ಕೆ ಹೇಳಿದರು. ಅದು ಇಲ್ಲೇ ಹತ್ರದ ನಮ್ಮ ಊರಿನಲ್ಲೇ ಚೌಟ್ರಿ ಇದೆ, ಅದರಲ್ಲೇ ಆಗಿರುವಂಥದ್ದು. ಆ ಮದುವೆಗೆ ಅಂತ ನಾನು ಸಡನ್ನಾಗಿ ರೆಡಿ ಆಗ್ತಾಯಿದ್ದೆ. ಯಾವಾಗಲೂ ಮುಂಚಿನ ದಿವಸನೇ ಸೀರೆ ಎಲ್ಲ ರೆಡಿ ಮಾಡಿಡ್ತಾ ಇದ್ದೆ. ಇದು ಡಿಸೈಡ್ ಆಗಿರಲಿಲ್ಲಲ್ಲ, ಹಾಗಾಗಿ ಅವತ್ತಿಂದ ಅವತ್ತಿಗೆ ರೆಡಿ ಆಗಬೇಕಲ್ಲ. ಹಾಗಾಗಿ ಫಾರ್ಮಿಂದ ಬಂದು ರೆಡಿ ಆಗಬೇಕಿತ್ತು ನಾನು. ಹಾಗಾಗಿ ಸೀರೆ ಉಡಲಿಕ್ಕೆ ಅಂತ ಹೋದೆ. ಅದು ಎಷ್ಟು ಸೆರಗು ಹಾಕಿದ್ರೂ ಇಲ್ಲಿ ಎತ್ತರ ನಿಲ್ತಾ ಇತ್ತು, ಎಷ್ಟು ಸರಿ ಮಾಡಿದರೂ ಸರಿ ನಿಲ್ತಾನೇ ಇರಲಿಲ್ಲ ಆಯಿತಾ. ಏನಾಯಿತು, ಆಗ ಆಗ ತಾನೇ ನನ್ನ ಹಸ್ಬೆಂಡ್ ಅವರ ಡ್ರೆಸ್ಸಿಗೆ ಐರನ್ ಮಾಡಿ ಐರನ್ ಬಾಕ್ಸ್ನ ಹಾಗೆ ಅವರು ಐರನ್ ಹಾಕಿಬಿಟ್ಟು ಹಾಗೆ ಆಫ್ ಮಾಡಿಟ್ಟಿದ್ದರು. ನಂದು ಇಲ್ಲಿ ಸೀರೆ ಸೆರಗು ಬೇರೆ ಸರಿಯಾಗಿ ನಿಲ್ತಾ ಇರಲಿಲ್ಲ ಅಲ್ಲ. ನಾನೇನು ಮಾಡಿದೆ, ಹಾಗೆಯೇ ಅವರು ಆಫ್ ಮಾಡಿಟ್ಟಿದ್ರಲ್ಲ, ಸ್ವಲ್ಪ ಬಿಸಿನೇ ಇತ್ತದು. ನಾನು ಜಾಸ್ತಿ ಬಿಸಿ ಇರಲಿಕ್ಕೆಲ್ಲ ಅಂತೇಳಿ ಹಾಗೆಯೇ ಒತ್ತಿದೆ. ಸೆರಗೇನೋ ಚೆನ್ನಾಗಿ ನಿಂತಿತ್ತು. ಮದುವೆ ಎಲ್ಲ ಮುಗಿಸಿ ಬಂದು ನೋಡ್ತೇನೆ, ಇಲ್ಲಿ ಫುಲ್ಲು ಬರೆ ಎಳ್ದಾಗಿತ್ತು. ನನ್ನ ಕ್ರಿಮಿನಲ್ ಮೈಂಡಿಂದಾಗಿ ಹಾಗೆ ಇಲ್ಲೊಂದು ಗಾಯ ಮಾಡಿಕೊಂಡೆ ನಾನು. ಈ ಥರ ತುಂಬ <laughs> ಮಾಡ್ಕೊಂಡಿದ್ದೇನೆ ಎಡವಟ್ಟನ್ನು. ಸೀರೆ ಮಾತ್ರ ನೀಟಾಗಿ ನಿಂತಿತ್ತು ಆಯಿತಾ. ಅದು ನನ್ನ ಕ್ರಿಮಿನಲ್ ಮೈಂಡಿನ ಕತೆ. ಈ ಥರ ತುಂಬ ಸ್ಟೋರಿಗಳಿದ್ದಾವೆ. ಸರಿ, ಈಗ ಹುಲ್ಲನ್ನು ತೆಗೆಯುವ. ತೆಗೆದು ಬಿಟ್ಟು ಅದಕ್ಕಿಂತ ಮುಂಚೆ ಅದಕ್ಕೊಂದು ಕಳ್ಳಿ ಗಿಡ ನೆಡಬೇಕು ಅಂತ ನೆಡಬೇಕಂತೆ ನನ್ನಮ್ಮ ಹೇಳಿದರು. ಇಲ್ಲಾಂದರೆ ದೃಷ್ಟಿ ತಾಗ್ತದೆ ಅದಕ್ಕೆ ಅಂತ. ನಿಮ್ಮದಲ್ಲ ಆಯಿತು ದೃಷ್ಟಿ, ನಮ್ಮದೇ ತಾಗುವಂಥದ್ದು. ದಿನ ನೋಡೋರು ನಾವಲ್ವಾ, ನಾವು ನೋಡಿದರೆ ದೃಷ್ಟಿ ತಾಗ್ತದೆ, ಗಿಡಕ್ಕೇನಾದರೂ ಆಗ್ತದೆ. ಆದರೆ ನಾವು ಬೇರೆಯವ್ರಿಗೆ ಹೇಳ್ತೇವೆ ಯಾರ್ದೋ ದೃಷ್ಟಿ ತಾಗಿದೆ ಅಂತ. ದಿನ ನೋಡೋರು ನಾವೇ, ನಮ್ಮದೇ ದೃಷ್ಟಿ ತಾಗೋದಂತೆ. ನಮ್ಮ ದೃಷ್ಟಿ ಅದಕ್ಕೆ ತಾಗಬಾರ್ದು ಅಂತೇಳಿ ನಾವು ಅದಕ್ಕೆ ಕಳ್ಳಿ ಗಿಡ ಇಡಬೇಕಂತೆ, ಅದು ಸಂಜೆ ಇಡಬೇಕು ಅಂತ. ಸರಿ, ಈಗ ಹುಲ್ಲಂತೂ ಫುಲ್ಲು ಮುಚ್ಕೊಂಡ್ಬಿಟ್ಟಿದೆ, ಅದನ್ನು ತೆಗೆದು ಬಿಡುವ. ಈಗ ಅದಕ್ಕೆ ಮಗ ಬೇರೆ ನೀರು ಹಿಡಿತಾ ಇದ್ದಾನೆ, ಆಗ ಸ್ವಲ್ಪ ಸಾಫ್ಟ್ ಆಗ್ತದೆ, ತೆಗಿಲಿಕ್ಕೆ ಸುಲಭ ಆಗ್ತದೆ. ಹಸ್ಬೆಂಡ್ ಬೆಳಿಗೊಮ್ಮೆ ನೀರು ಹಿಡ್ದಿದ್ರು, ಅದೀಗ ಗಟ್ಟಿಯಾಗಿ ಹೋಗಿದೆ. ಇನ್ನು ಈಗ ಅವನು ನೀರು ಹಿಡಿತಾ ಇದ್ದಾನೆ, ಅದು ಸಾಫ್ಟ್ ಆಗ್ತದೆ, ತೆಗಿಲಿಕ್ಕೆ ಸುಲಭ ಆಗ್ತದೆ. ಸರಿ, ಈಗ ತೆಗೆಯುವ ಹುಲ್ಲನ್ನು. ಎಲ್ಲ ಬಿದ್ದಿದೆ ನೋಡಿ.
ಹೀಗೆ ಕಳೆ ಗಿಡ ಬೇಡದಿರುವಂಥ ಬಳ್ಳಿಗಳೆಲ್ಲ ಆಗಾಗ ಬೀಳ್ ಬರ್ತಾನೆ ಇರ್ತದೆ ಈ ಗಿಡಗಳಲ್ಲಿ.
ನೋಡೋದಕ್ಕೆಲ್ಲ ತೊಂಡೆಕಾಯಿ ಗಿಡ ಥರ ಇದೆ ಇದು.
ತೆಗಿತಾನೆ ಇರಬೇಕಾಗ್ತದೆ, ಇಲ್ಲ ಅಂದರೆ ಗಿಡ ಅಷ್ಟೊಂದು ಸೊಂಪಾಗಿ ಬೆಳೆಯೋದಿಲ್ಲ ಅಂತ. ಅದಕ್ಕೋಸ್ಕರ ಆಗಾಗ ಈ ರೀತಿ ತೆಗಿತಾ ಇರ್ತೇವೆ. ಇನ್ನು ನೀರು ಹಿಡಿದ್ರೆ ತೆಗೆಯೋದಕ್ಕೆ ಸುಲಭ ಆಗ್ತದೆ, ಇಲ್ಲಾಂದರೆ ಅಡಿಕೆ ಗಿಡ ಕೂಡ ಹಾಗೆಯೇ ಕಿತ್ತು ಬರ್ತದೆ. ಅದಕ್ಕೋಸ್ಕರ ಇಲ್ಲಿ ನೀರು ಹಿಡಿತಾ ಇರುವಂಥದ್ದು. ಸ್ವಲ್ಪ ತೆಗೆದಾಕ್ತಾ ಬಂತು, ಇನ್ನು ಸ್ವಲ್ಪ ಬಾಕಿ ಇದೆ ಅಷ್ಟೇ.
ಯಪ್ಪಾ, ಸುಲಭ ಸುಲಭ ಇದೆ ಅಂತ ಅಂದ್ಕೊಂಡ್ರೆ ಫುಲ್ಲು ಬೇರೂರು ಬಿಟ್ಟಿದೆ. ಗಿಡನೇ ಹಾಗೆ ಕಿತ್ಕೊಂಡು ಬರ್ತಾ ಇತ್ತು ತೆಗಿಬೇಕಿದ್ರೆ ಹುಲ್ಲನ್ನು. ಹಾಗೆ ಫುಲ್ಲು ಬಿಸಿಲು ಬಂತು. ಇನ್ನು ಫುಲ್ಲು ಸಂಜೆ ತನಕ ಫುಲ್ಲು ಸಂಜೆ ತನಕ ಇಲ್ಲಿ ಬಿಸಿಲೇ ಆಯ್ತಾ, ಫುಲ್ಲು ಬೆವರೋಗ್ಬಿಟ್ಟಿದೆ. ಓ, ಈಗಂತೂ ಈ ಟಿವಿ ಹಾಕಿದರೆ ಸಾಕು, ಯೂಟ್ಯೂಬ್ ಹಾಕಿದರೆ ಸಾಕು, ಜಾಸ್ತಿ ಬೆವರಬಾರ್ದು ಅಂತ ಹೇಳ್ತಾ ಇದ್ದಾರೆ. ಮೊದಲೆಲ್ಲ ಏನು ಹೇಳ್ತಿದ್ರು, ಜಾಸ್ತಿ ಬೆವರು ಹೋದರೆ ಒಳ್ಳೆಯದು ಅಂತ. ಈಗೆಲ್ಲ ಹೇಳ್ತಾರೆ ಜಾಸ್ತಿ ಬೆವರು ಹೋಗಬಾರ್ದು, ನಾವು ಕುಡ್ದಿರುವಂಥ ನೀರೆಲ್ಲ ಬೆವರಲ್ಲೇ ಹೋಗುತ್ತೆ, ಡಿಹೈಡ್ರೇಷನ್ ಆಗ್ತದೆ, ಆಮೇಲೆ ರಿಸಸ್ ಜಾಸ್ತಿ ಹೋಗೋದಿದ್ದರೆ ಕಿಡ್ನಿಯಲ್ಲಿ ಕಲ್ಲಾಗ್ತದೆ, ಹಾಗೆ ಆಮೇಲೆ ಇದು ಯೂರಿನ್ ಇನ್ಫೆಕ್ಷನ್ ಆಗ್ತದೆ, ಹಾಗೆ ಹೀಗೆ ಅಂತ. ಯಾವುದನ್ನು ಕೇಳಬೇಕು ಯಾವುದನ್ನು ಬಿಡಬೇಕು ಒಂದು ಗೊತ್ತಾಗ್ತಿಲ್ಲ. ನನ್ನ ಮಗನೂ ಅಷ್ಟೇ ಆಯಿತು, ತುಂಬ ನೀರು ಕುಡಿತಾನೆ, ಅದೇನೋ ಗೊತ್ತಿಲ್ಲ, ಈಗ ಯೂರಿನ್ ಇನ್ಫೆಕ್ಷನ್ ಆಗಿದೆ. ಜಾಸ್ತಿ ಬೆವರ್ತಾನೆ, ಹೊರಗೆ ಬಿಸಿಲಲ್ಲೆಲ್ಲ ಸ್ವಲ್ಪ ಆಟ ಆಡ್ತಾನೆ ಬೆಳಿಗ್ಗೆಲ್ಲ, ಹಾಗೇನೇನೋ ಗೊತ್ತಿಲ್ಲ <clears throat> urine infection ಆಗೋಗಿದೆ. ಹಾಗೆ ಹಾಗಾಗಿ ಯಾವುದನ್ನು ಕೇಳಬೇಕು ಯಾವುದನ್ನು ಬಿಡಬೇಕು ಒಂದು ಗೊತ್ತಾಗ್ತಿಲ್ಲ. ಆವತ್ತೆಲ್ಲ ಹೇಳ್ತಾಯಿದ್ರು ಬೆವರಿದ್ರೆ ಒಳ್ಳೆಯದು ಅಂತ, ಈಗ ಹೇಳ್ತಾರೆ ಬೆವರಬಾರ್ದು ಜಾಸ್ತಿ ಅಂತ. ಎಷ್ಟು ಹುಲ್ಲು ಸಿಕ್ಕಿತ್ತು ನೋಡಿ, ಎಲ್ಲ ತೆಗೆದಿದ್ದಾಯಿತು, ಕ್ಲೀನಾಗೋಯ್ತು ಗಿಡಗಳು.
ನೀರು ಬಿಡೋದು ಸುಲಭ ಆಗ್ತದೆ.
ಈಗ ಆ ಕೆಲಸ ಎಲ್ಲ ಆಯಿತು, ಹುಲ್ಲು ತೆಗೆಯೋದು ಎಲ್ಲ. ಏನು ನೀರೆಲ್ಲ ಸರಿಯಾಗಿ ಹಾಕ್ಬೋದು, ಬುಡಗಳಿಗೆಲ್ಲ ನೀರು ಸರಿ ಸಿಗ್ಬೋದು ಅದಕ್ಕೆ. ಹಾಗೆ ಈಗ ಸ್ವಲ್ಪ ಅಲ್ಲಿಂದ ಒಂದೆಲಗ ತೆಗಿಬೇಕು. ಅದು ತೆಗೆದು ತೆಕ್ಕೊಂಡೋಗಿ ಸ್ವಲ್ಪ ಕ್ಲೀನ್ ಮಾಡಿ ಇಟ್ಟು ನಾನು ಸ್ವಲ್ಪ ಫ್ರೆಶ್ ಅಪ್ ಆಗಿಬಿಟ್ಟು ಚಟ್ನಿ ಮಾಡಿ ಊಟ ಮಾಡುವ ಅಂತ. ಸರಿ, ಈಗ ಸ್ವಲ್ಪ ಒಂದೆಲಗ ತೆಗೆಯುವ.
ಒಂದೆಲಗದ್ದು ಒಂದು ಗಿಡ ಹಾಕಿದರೆ ಸಾಕು, ಮತ್ತು ನೀರು ಬೀಳುವಂತಹ ಜಾಗದಲ್ಲೆಲ್ಲ ಅದು ಬೆಳೆದುಕೊಂಡು ಬಿಡ್ತದೆ. ನಮಗೆ ಅರ್ಜೆಂಟಿಗೆ ಚಟ್ನಿ ಮಾಡಲಿಕ್ಕೆಲ್ಲ ಒಳ್ಳೆಯ ಉಪಯೋಗ ಆಗ್ತದೆ. ಇನ್ನು ಚಟ್ನಿ ಮಾಡಬೇಕು, ಅದರೊಟ್ಟಿಗೆ ಒಂದು ಮೀಶೋದಲ್ಲೊಂದು ಆರ್ಡ್ರ್ ಮಾಡಿದ್ದೆವು ಪಾತ್ರೆ ಇಡುವಂಥದ್ದು. ನಮಗೆ ಬೇಕಿತ್ತು. ಇದು ಕಡಿಮೆ ಜಾಗ ಇರುವಂಥವರಿಗೆಲ್ಲ ಇದು ಒಳ್ಳೆಯ ಯೂಸ್ ಆಗ್ಬೋದು ಅಂತ ಅಂದ್ಕೊಳ್ತೇನೆ. ಚಿಕ್ಕದಾಗಿದೆ, ಅಷ್ಟೊಂದು ಗಟ್ಟಿ ಏನಿಲ್ಲ, ಆದರೆ ಯೂಸ್ಫುಲ್ಲಾಗಿದೆ ಅಂತ ಹೇಳ್ಬೋದು. ನಾವು ಆಗ ತಾನೇ ತಿಂದು ಎಲ್ಲ ತೊಳೆದಾಕ್ತೇವಲ್ಲ ಚಿಕ್ಕ ಚಿಕ್ಕ ಪಾತ್ರೆಗಳು, ಅಂದರೆ ತಟ್ಟೆ ಆಮೇಲೆ ಗ್ಲಾಸ್ ಎಲ್ಲ, ಆಮೇಲೆ ಅದನ್ನೆಲ್ಲ ಇಡೋದಕ್ಕೆ ಒಳ್ಳೆಯ ಯೂಸ್ ಆಗ್ತದೆ. ನೀರು ಚೆನ್ನಾಗಿ ಹರ್ದೋಗ್ತದೆ. ಆಮೇಲೆ ದೊಡ್ಡ ಇದರಲ್ಲಿ ಹಾಕ್ಕೊಂಡ್ರೆ ಆಯಿತು ನಾವು. ಇನ್ನು ಕಡಿಮೆ ಜಾಗ ಇರುವಂಥವರಿಗೆಲ್ಲ ಒಳ್ಳೆಯ ಯೂಸ್ ಆಗ್ತದೆ ಅಂತ ಹೇಳ್ಬೋದು. ಅಷ್ಟೊಂದು ಗಟ್ಟಿ ಅಂತ ಏನಿಲ್ಲ, ಆದರೆ ಪರವಾಗಿಲ್ಲ, ಕೊಟ್ಟಿರುವಂಥ ದುಡ್ಡಿಗೆ ಸಾಕು ಅಂತ ಅನಿಸ್ತದೆ ನನಗೆ. ಇನ್ನೂರ ಹತ್ತು ಏನೋ ಕೊಟ್ಟಿರುವಂಥದ್ದು ನಾವು ಅಷ್ಟೇ. ಆಮೇಲೆ ಡೆಲಿವರಿ ಚಾರ್ಜ್ ಏನಿರಲಿಲ್ಲ, ಹಾಗಾಗಿ ಯೂಸ್ಫುಲ್ ಆಗಿದೆ ಅಂತ ಹೇಳ್ಬೋದು. ಈ ಸ್ಪೂನು ಅದು ಇದೆಲ್ಲ ಇಡೋದಕ್ಕೆ ನೀರಂತೂ ಕ್ಲೀನಾಗಿ ಹರಿದೋಗ್ತದೆ ಒಂದು ಸೈಡಿಂದ. ಹಾಗಾಗಿ ನನಗೆ ಇದು ಬೇಕು ಅಂತ ಅನಿಸ್ತು, ನಾವು ತೆಕ್ಕೊಂಡೆವು. ಇನ್ನು ಅವರು ಅದರಲ್ಲಿ ತೋರಿಸಿದ ಹಾಗೇನು ತಟ್ಟೆಯನ್ನೆಲ್ಲ ಜೋಡಿಸಲಿಕ್ಕೆ ಆಗೋದಿಲ್ಲ. ಇನ್ನು ದೊಡ್ಡ ದೊಡ್ಡ ಪಾತ್ರೆಗಂತೂ ಯೂಸೇ ಆಗೋದಿಲ್ಲ ಇದು. ಈ ರೀತಿ ಚಿಕ್ಕ ಚಿಕ್ಕ ಪಾತ್ರೆಗಳನ್ನು ನಾವು ಆಗ ತಾನೇ ತೊಳೆದಿಡ್ತೇವಲ್ಲ ತಟ್ಟೆ ಎಲ್ಲ, ಅದಕ್ಕೆಲ್ಲ ಯೂಸ್ ಆಗ್ಬೋದು ಅಂತ. ಇನ್ನು ನಿಮಗೂ ಯೂಸ್ ಆಗ್ಬೋದು ಅಂತೇಳಿ ನಿಮ್ಮ ಜೊತೆಗೆ ಶೇರ್ ಮಾಡಿಕೊಂಡಿದ್ದೇನೆ. ಇನ್ನು ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತೊಂದು ವಿಡಿಯೋ ಜೊತೆ ಮತ್ತೆ ಸಿಗ್ತೇನೆ. ಅಲ್ಲಿವರೆಗೂ ಧನ್ಯವಾದಗಳು.